ಎನ್ಮನೇ ವರ್ಷದ ಕಾರ್ಯಕ್ರಮ ಪೊಳಲಿದ ಆ ಯಕ್ಷಗಾನ ಕಾರ್ಯಕ್ರಮ ಮಾರನೇ ಮಿಡಾಪಿನ ಸಂಬಂಧ ಅಂದ್ಕೇಂಡ 28 ವರ್ಷಲ ಸಂಜೆಯರು ಆ ಯಕ್ಷಕಲಾ ಪೊಳಲಿದ ಕಾರ್ಯಕ್ರಮ ಭಾಗವಹಿಸಿದ್ದೇನೆ. ಸಂಜೆಯನ್ನ ಬಡಿದಿ ಮೂಲೆಯಲ್ಲೇರು ಪುರಲ್ದ ಆಟ ಅಂದ ಪನ್ನಾಗ ಅರಿಗಿತ್ತೆಲ್ಲ ನೆಂಪಾಪಿನಿ ಆಸ್ಪತ್ರೆ ಲಕ್ಕೊಂದು ಸೀದಾ ವೇಷ ಪಾಡರೆ ನಾವಡೇರ್ನ ಶ್ರೀವಿಲಾಸ ಹೋಟೆಲ್ ಪುರಲ್ಗೆ ಪೋನಾಗ ಅವಳು ಚಾಪರೋಡು ಅಂದಾಂಡ ನಾವಡೇರ್ನ ಹೋಟೆಲ್ಗೆ ಬರೋಡು. ಕಲಾವಿದರಿಗೆ ಕಿಸೆ ಕೈ ಪಾಡ್ರೆ ಬಿಡು ಪೂಜಾರಾರು. ಕಲಾವಿದರನ್ನ ಮಿತ್ತು ಪ್ರೀತಿ ಭಜನೆ ಆ ಪ್ರದೇಶದ ಭಜನೆಗೊಂಜಿ ವಿಶೇಷ ಚಾಲನೆ ಕೊಡ್ತಿನಾರು ಯಕ್ಷಪ್ರೇಮಿ. ಪುರಲ್ದ ಬ್ರಹ್ಮಕಲಶೋತ್ಸವದ ಸಂದರ್ಭಡ್ ಒಂಜಿ ಕ್ರಿಯಾಶೀಲ ಕಾರ್ಯಕರ್ತೆಯಾದ ಆರುಮಲ್ತಿನ ಸೇವೆ ಅವು ಅನನ್ಯ. ಅರೇಗ್ಲ ಈ ಸಂದರ್ಭಡ್ ಯಕ್ಷಗಾನ ಪ್ರೋತ್ಸಾಹಕ ಪನ್ಪಿನ ನಿರೇಟ್ ಅರೆಗೆ ಇನಿ ಗೌರವ ಸನ್ಮಾನ
ನೆರವೇರಿಸಿಕೊಂಡು ಆ ಒಂದು ಸ್ಥಳಕ್ಕೆ ಆಗಮಿಸುವಂತ ಭಕ್ತಾದಿಗಳಿಗೆ ಬೇಕಾದಂಥ ಸವಲತ್ತನ್ನು ಒದಗಿಸುವುದರಲ್ಲಿ ಕೂಡ ಪ್ರಮುಖರಾಗಿದ್ದವರು ವೆಂಕಟೇಶ್ ನಾವಡ್ರು. ವೆಂಕಟೇಶ್ ನಾವಡ್ರನ್ನು ಈ ವೇದಿಕೆಯಲ್ಲಿ ಎಲ್ಲ ಅತಿಥಿಗಳು ಶಾಲು, ಹಾರ ಹಾಗೂ ಫಲತಟ್ಟೆ ಮೂಲಕ ಗೌರವಿಸಿ ಅಭಿನಂದಿಸಬೇಕು ಎಂದು ವಿನಂತಿಸ್ತಾ ಇದ್ದೇವೆ. ಯಕ್ಷ ಪ್ರತಿಭೆ ಸಿದ್ಧಗೊಳಿಸಿದಂಥ ಗೌರವ ಪತ್ರವನ್ನು ಕೂಡ ಈ ವೇದಿಕೆಯಲ್ಲಿ ಅವರಿಗೆ ನೀಡುವ ಮೂಲಕ ಅಭಿನಂದನೆಯ ಕಾರ್ಯವನ್ನು ನೆರವೇರಿಸಿಕೊಡಬೇಕಾಗಿ ಬಿನ್ನಹ ಮಾಡ್ತಾ ಇದ್ದೇವೆ.